ಗ್ರಾಮದ ಶ್ರೀ ಕೋಲಾಲಮ್ಮ ದೇವಿಯ ದೇವಸ್ಥಾನದಲ್ಲಿ 16ನೇ ವರ್ಷದ ಕ್ಷೀರಾಭಿಷೇಕ, ತೆಪ್ಪೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಗಿದ್ದು, ಸಾವಿರಾರು ಭಕ್ತರು ಹೊರ ರಾಜ್ಯ, ಹೊರ ಜಿಲ್ಲೆಗಳಿಂದ ಆಗಮಿಸಿ ದೇವಿಯ ದರ್ಶನ ಪಡೆದು ಪುನೀತರಾದರು.
ಹೌದು, ಹೀಗೆ ದೀಪಾಲಂಕಾರಗಳಿಂದ ಕಂಗೊಳಿಸುತ್ತಿರೋ ದೇವಸ್ಥಾನ, ಮತ್ತೊಂದೆಡೆ ತಮಟೆ ವಾದ್ಯಗಳಿಂದ ದೇವಿಯ ಮೆರವಣಿಗೆ ಹಾಗೂ ತೆಪ್ಪೋತ್ಸವ ಇದೆಲ್ಲ ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆ ಕೈವಾರ ಹೋಬಳಿಯ ಚಿಂತಾಮಣಿ ತಾಲೂಕಿನ ಗುಟ್ಟಹಳ್ಳಿ ಗ್ರಾಮದ ಕೋಲಾರಮ್ಮ ದೇವಸ್ಥಾನದ ಆವರಣದಲ್ಲಿ. ಹೌದು, ಇಲ್ಲಿ ಪ್ರತಿದಿನ ಪೂಜೆ, ಹೋಮ ಹವನಾದಿಗಳು ನಡೆಯುತ್ತಲೇ ಇರುತ್ತವೆ. ಸುಪ್ರಸಿದ್ಧವಾದ ಈ ದೇವಸ್ಥಾನದಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಂದು ವಿಶೇಷ ಪೂಜೆ ಕೈಗೊಳ್ಳಲಾಗುತ್ತಿದ್ದು, ಸಾವಿರಾರು ಭಕ್ತರು ಇಲ್ಲಿ ಆಗಮಿಸಿ ತಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳುತ್ತಾರೆ. ಅದರಂತೆ ಇಂದು 16ನೇ ವರ್ಷದ ಕ್ಷೀರಾಭಿಷೇಕ, ತೆಪ್ಪೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಲಾಗಿದ್ದು, ಸಾವಿರಾರು ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವಿಯ ದರ್ಶನ ಪಡೆದರು.
ಸ್ವಲ್ಪ ಜೋರಾಗಿ ಹೇಳ್ರಮ್ಮ. ಅವ್ರಿಗೆಲ್ಲ ಕಂಡಮ್ಮ ನಾವು.
ತಾಳ ಸಿಗಲ್ಲ.
ಕೋಲಾಲಮ್ಮ ನೀನು ಮಾತಾಡದಿದ್ದರೆ ನಾ ತಾಳಲಾರೆ, ಮಾತಾಡೋ ಗುಟ್ಟಳ್ಳಿ ಕೋಲಾಲಮ್ಮ. ಅಮ್ಮ, ನೀನ್ ಹತ್ರ ಬರ್ಬೇಕಾದ್ರೆ ಜೋರಾಗಿ ಹೇಳ್ರಿ.
ದಬ್ಗೆ ಬಾಕಿ ಸುಮ್ಮನೆ ನೀನು.
ಅಲ್ಲೋಡು, ಅಲ್ಲೋಡು. ಏ, ನಿಧಾನ ಹೇಳ್ರಿ ನೀವು ಎಲ್ಲರೂ ಕರೆಕ್ಟಾಗಿ. ನಿಧಾನ ನಿಧಾನ ಕೇಳ್ರಿ, ನಿಧಾನ ಕೇಳ್ರಿ. ಹಾ, ಹಾ.
ಮಾಮ, ಮಾಮ. ಅವ್ರು ಒಂದೇ ಉಸಿರು ಪಡ್ಕೋತಾರ. ಮಾತಾಡು.